ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಆರಂಭಿಕ ಹಂತದಲ್ಲಿ ಮಧುಮೇಹ ನಿಯಂತ್ರಣ ಮಾಡುವುದು ಅವಶ್ಯವಾಗಿದೆ ಎಂದು ಸಂಕೇಶ್ವರ್ ಶ್ರೀ ದುರದುಂಡೇಶ್ವರ ವಿದ್ಯಾವರ್ಧಕ ಸಂಘದ ಅನ್ನಪೂರ್ಣ ನರ್ಸಿಂಗ್ ಕಾಲೇಜ್ ಪ್ರಾಂಶುಪಾಲ ಡಾಕ್ಟರ್ ಬಸವರಾಜ್ ಹುಕ್ಕೇರಿ ಹೇಳಿದರು. ಸಂಕೇಶ್ವರ್ ನಗರದಲ್ಲಿ ಎಸ್ಡಿವಿಎಸ್ ಸಂಘದ ಅನ್ನಪೂರ್ಣ ನರ್ಸಿಂಗ್ ಇನ್ಸ್ಟಿಟ್ಯೂಟ್ ಮತ್ತು ಸಾರ್ವಜನಿಕ ಆಸ್ಪತ್ರೆ ಸಂಕೇಶ್ವರ್ ಹಾಗೂ ಎನ್ಸಿಡಿ ಘಟಕದ ಸಂಯುಕ್ತ ಆಶ್ರಯದಲ್ಲಿ ಜರುಗಿದ ವಿಶ್ವ ಮಧುಮೇಹ ದಿನವನ್ನು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ಮೂಲಕ ಆಚರಿಸಲಾಯಿತು. ಪಟ್ಟಣದ ಸರಕಾರಿ ಆಸ್ಪತ್ರೆ ಆವರಣದಲ್ಲಿ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ದತ್ತಾತ್ರೇಯ ದೊಡ್ಮನಿ ಜಾಗೃತ ಜಾಥಾಕ್ಕೆ ಚಾಲನೆ ನೀಡಿದರು. ಡಾಕ್ಟರ್ ಪೂರ್ಣಿಮಾ ತಲ್ಲೂರ್ ಮಾತನಾಡಿ, ಇತ್ತೀಚೆಗೆ ಮಧುಮೇಹ ಕಾಯಿಲೆಯ ಪ್ರಮಾಣ ಹೆಚ್ಚುತ್ತಿರುವುದರಿಂದ ಕಾಯಿಲೆಯ ಬಗ್ಗೆ ಮುಂಜಾಗ್ರತೆ ಕ್ರಮ ಜರುಗಿಸುವುದು ಅವಶ್ಯವಾಗಿದೆ. ಕಾರಣ ನಾವು ಇಂದು ಅನ್ನಪೂರ್ಣ ನರ್ಸಿಂಗ್ ಕಾಲೇಜ್ ವಿದ್ಯಾರ್ಥಿಗಳ ಸಹಕಾರದಿಂದ ಜಾಗೃತಿ ಜಾಥಾದೊಂದಿಗೆ ಉಚಿತ ತಪಾಸಣೆ ಕೈಗೊಳ್ಳಲಾಗಿದೆ. ಮನುಷ್ಯನಿಗೆ ಅರಿವಿಲ್ಲದಂತೆ ಮಧುಮೇಹ ಕಾಯಿಲೆ ಹೆಚ್ಚಾಗುತ್ತಿದೆ. ಇದರಿಂದ ವಿವಿಧ ಅಂಗಾಂಗಗಳು ನಿಷ್ಕ್ರಿಯಗೊಳ್ಳುತ್ತವೆ. ಕಾರಣ ಪ್ರಾರಂಭದ ಹಂತದಲ್ಲಿ ಚಿಕಿತ್ಸೆ ಪಡೆಯುವುದು ಅವಶ್ಯವಾಗಿದೆ ಎಂದರು.
ವರ್ಲ್ಡ್ ಡಯಾಬಿಟಿಕ್ ಡೇ ಅನ್ನು ಆಚರಿಸ್ತಾ ಇದ್ದೀರಿ. ಈ ಆಚರಣೆಯಲ್ಲಿ ನಮ್ಮ Sankeshwar Annapurna Institutes of B S C Nursing S D V S ಸಂಘದವರು ನಮಗೆ ತುಂಬ ಸಹಕಾರ ನೀಡಿದ್ದಾರೆ. ಆ, ಮಧುಮೇಹ ಒಂದು ನಾನ್ ಕಮ್ಯುನಿಕೇಬಲ್ ಡಿಸೀಸ್. ಇದು ಬಿಲೋ the iceberg ತುಂಬ ಜನ ಇದ್ದಾರೆ. ಅಂದರೆ ಬಹಳ ಜನರಿಗೆ ಇನ್ನ ಮಧುಮೇಹ ಇದೆ ಅನ್ನೋದು ಅವರಿಗೆ ಗುರ್ತಿಲ್ಲ. ಆದ್ರಿಂದ ನಾವು ಸ್ಕ್ರೀನಿಂಗ್ ಮಾಡಿ ಅವರಿಗೆ ಆ, ಕಂಡು ಹಿಡಿದು ಅವರಿಗೆ ಟ್ರೀಟ್ಮೆಂಟ್ ಹಾಕ್ತೀವಿ. ಎಲ್ಲ ಉಚಿತ ಇರುತ್ತದೆ. ಈ ಹೀಗೆ ನಾವು ಮಧುಮೇಹವನ್ನು ಆ, ಬಿಟ್ರೆ, ಅವರು ಅನ್ಕಂಟ್ರೋಲ್ ಡಯಾಬಿಟಿಸ್ ಉಳಿದ್ರೆ ತುಂಬಾ ಕಾಂಪ್ಲಿಕೇಶನ್ ಆಗೋ ಚಾನ್ಸಸ್ ತುಂಬಾ ಇದೆ. ಆ, ಆ ರೀತಿ ಅಂದ್ರೆ ಎಲ್ಲ ಮೈಕ್ರೋವೆಸಲ್ ಇನ್ವಾಲ್ವ್ ಆಗುತ್ತೆ. ಕಿಡ್ನಿ ಆಗಿರ್ಬೋದು, ಹಾರ್ಟ್ ಆಗಿರ್ಬೋದು, ಕಣ್ಣಾಗಿರ್ಬೋದು. ಸೊ ಆ ಕಾಂಪ್ಲಿಕೇಶನ್ ನಾವು ತಡೆಗಟ್ಟಲು we have to do the screening early and start a treatment and see that they lead a discipline life. ಅಂದ್ರೆ ಒಂದು ಒಳ್ಳೆ ಆರೋಗ್ಯಕರ ಜೀವನ ಅವ್ರು ನಡೆಸಬೇಕು. ಇದು ಇನ್ಹೆರಿಟೆಡ್ ಇರ್ಬೋದು, ಅಕ್ವೈರ್ಡ್ ಇರ್ಬೋದು. ಸೊ ಇನ್ಹೆರಿಟೆಡ್ ಇರೋದ್ರಿಂದ, ಅಕ್ವೈರ್ಡ್ ನಾವು ಲೈಫ್ ಸ್ಟೈಲ್ ಡಿಸೀಸ್ ಆಗೋದ್ರಿಂದ ನಾವು ಲೈಫ್ ಸ್ಟೈಲ್ ಚೇಂಜಸ್ ಮಾಡ್ಕೋಬೇಕಾಗ್ತದೆ. ಸೊ ನಾನು ಎಲ್ಲರಲ್ಲಿ ಅರಿವು ಮೂಡಿಸಲ್ಲಿ ಮೂಡಿಸಲ್ಲಿ ಯಶಸ್ವಿ ಆಗಬೇಕಂತೂ ನಾನು ಎಲ್ಲರಲ್ಲೂ ಕೇಳ್ಕೊತಿದ್ದೀನಿ. ಈ ರೀತಿ ನಾವು K S R T bus ಸ್ಟ್ಯಾಂಡಲ್ಲಿ ಇವತ್ತು ಸ್ಕ್ರೀನಿಂಗ್ ಮಾಡೋರಿದ್ದೀವಿ. ಅದರಿಂದ ಜಾಸ್ತಿ ಜನ ಸದುಪಯೋಗ ತಗೋಲಿ ಹಾಗೂ ಆ, ಜನರಿಗೆ ಒಳ್ಳೇದಾಗಲಿ ಅಂತ ನಾ ಎರಡು ಮಾತು ಹೇಳ್ತೀನಿ.
ನರ್ಸಿಂಗ್ ಮಹಾವಿದ್ಯಾಲಯ ವಿದ್ಯಾರ್ಥಿಗಳು ಜಾಥಾ ಮೂಲಕ ಪಟ್ಟಣದ ಕಿತ್ತೂರು ಚೆನ್ನಮ್ಮ ವೃತ್ತ, ಬಸವೇಶ್ವರ ವೃತ್ತ ಸೇರಿದಂತೆ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಬಸ್ ನಿಲ್ದಾಣದಲ್ಲಿ ಸಾರಿಗೆ ಸಂಸ್ಥೆ ಸಿಬ್ಬಂದಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಉಚಿತ ತಪಾಸಣೆ ಮಾಡಲಾಯಿತು. ಎಸ್ಡಿವಿಎಸ್ ನರ್ಸಿಂಗ್ ಕಾಲೇಜ್ ಪ್ರಾಂಶುಪಾಲ ಡಾಕ್ಟರ್ ಬಸವರಾಜ್ ಹುಕ್ಕೇರಿ ಮಾತನಾಡಿ, ವಿಶ್ವ ಮಧುಮೇಹ ದಿನ ಅಂಗವಾಗಿ ಇಂದು ಸಂಕೇಶ್ವರ ಸಮುದಾಯ ಆರೋಗ್ಯ ಕೇಂದ್ರದ ಸಹಕಾರದೊಂದಿಗೆ ನರ್ಸಿಂಗ್ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಸಾರ್ವಜನಿಕರಿಗೆ ಕಾಯಿಲೆಯ ಕುರಿತು ಜಾಗೃತಿ ಮೂಡಿಸುವುದು ಮತ್ತು ರಕ್ತ ತಪಾಸಣೆ ಮಾಡಿ ಮಧುಮೇಹ ರೋಗಿಗಳಿಗೆ ಸೂಕ್ತ ಮಾರ್ಗದರ್ಶನ ಮಾಡಲಾಗುತ್ತಿದೆ ಎಂದರು.
ನಾವು ವಿಶ್ವ ಆ, ಮಧುಮೇಹ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಬಸ್ ಸ್ಟ್ಯಾಂಡ್ ಅಲ್ಲಿ ನಾವು ಹೆಲ್ತ್ ಚೆಕಪ್ ಮೂಲಕ ವಿಶ್ವ ಆ, ಯಾರು ಯಾರು ಬರ್ತಾರಲ್ಲ ಅವರಿಗೆ ಆ, ರಕ್ತ ತಪಾಸಣೆ ಮತ್ತು ಅಂದ್ರೆ ಆ, ರಕ್ತದೊತ್ತಡ ಮತ್ತು ಆ, ಮಧುಮೇಹ ಆದ ಲೈಕ್ ಏನದ ಬ್ಲಡ್ ಚೆಕಪ್ ಅನ್ನ ಮಾಡ್ತಾ ಇದೀವಿ. ಇದರ ಮೂಲಕ ನಾವು ಅರಿವನ್ನು ಮೂಡಿಸಿ ವರ್ಲ್ಡ್ ಡಯಾಬಿಟೀಸ್ ಡೇ ಅನ್ನ ಆಚರಿಸ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಡಾಕ್ಟರ್ ಶ್ಯಾಮಲಾ ಪೂಜಾರಿ, ಉಪನ್ಯಾಸಕರಾದ ರೋಹಿಣಿ, ಶಿವರಾಜ್, ಸಂಜನಾ, ಶಶಿಕಾಂತ್ ಹಾಗೂ ಎಸ್ಡಿವಿಎಸ್ ನರ್ಸಿಂಗ್ ಮಹಾವಿದ್ಯಾಲಯ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದು, ಸುಮಾರು ನೂರಕ್ಕಿಂತ ಹೆಚ್ಚು ಜನರಿಗೆ ತಪಾಸಣೆ ಮಾಡಲಾಯಿತು. ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.